ವಿಶ್ವ ಪ್ರಸಿದ್ಧ ಮೈಸೂರಿನ ಜಯಚಾಮರಾಜೇಂದ್ರ ಮೃಗಾಲಯಕ್ಕೆ ನೂತನ ಅತಿಥಿಗಳ ಆಗಮನವಾಗಿದೆ. ಪ್ರಾಣಿ ವಿನಿಮಯ ಯೋಜನೆ ಅಡಿಯಲ್ಲಿ ಗೊರಿಲ್ಲಾ, ಕಪ್ಪುಚಿನ್ ಮಂಕಿ, ಜಾಗ್ವಾರ್ ಚೀತಾಗಳ ಆಗಮನದಿಂದಾಗಿ ಮೈಸೂರು ಮೃಗಾಲಯದ ಮೆರುಗು ಕೂಡ ಹೆಚ್ಚಾಗಿದೆ.
Wait, wait, Mama, I want to take a picture.
ಹಿಂದಿನಿಂದಲೂ ಕೂಡ ನಮ್ಮ
ಈ ಬಗ್ಗೆ ಮೃಗಾಲಯ ಪ್ರಾಧಿಕಾರದ ಕಾರ್ಯನಿರ್ವಹಣಾಧಿಕಾರಿ ಅನುಷಾ ಪಿ. ದಸರಾ ಮಹೋತ್ಸವದ ವೇಳೆಯಲ್ಲಿ ದೇಶ ವಿದೇಶದಿಂದ ಪ್ರವಾಸಿಗರು ಮೈಸೂರು ಮೃಗಾಲಯಕ್ಕೆ ಆಗಮಿಸಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ವಿದೇಶಿ ಪ್ರಾಣಿಗಳನ್ನು ವೀಕ್ಷಿಸಲು ಪ್ರವಾಸಿಗರಿಗೆ ಅನುವು ಮಾಡಿಕೊಡಲಾಗಿದೆ. ನೂತನ ಪ್ರಾಣಿಗಳು ಹೊಂದಿಕೊಂಡಿದ್ದು ಈ ಪ್ರಾಣಿಗಳ ಸಂತತಿಗೂ ಹೆಚ್ಚಿನ ಆದ್ಯತೆ ನೀಡಲಾಗಿದೆ ಎಂದು ತಿಳಿಸಿದರು.
ಮತ್ತು ಮೆಸ್ಸಿ ಅಂತ ಹೇಳ್ಬಿಟ್ಟು ಗೊರಿಲ್ಲಾಗಳು ನಮ್ಮ ಬ್ಲಾಕ್ ಪೂಲ್ ಝೂ ಇಂದ ಬಂದಿದೆ. ಅದು ಬಂದ್ಬಿಟ್ಟು ಇಂಗ್ಲೆಂಡ್ ನಿಂದ. ಸೊ ಹಾಗೆ ಒಂದು ಫಿಮೇಲ್ ಚೀತಾನು ಸಹ ನಾವು ತರಿಸಿದ್ದೀವಿ. ಸೊ ಈ ಮುಂದೆ ಬರುವ ದಸರೆಯ ಪ್ರವಾಸಿಗರಿಗೆ ಮೇನ್ ಅಟ್ರಾಕ್ಷನ್ ಅಂತ ಹೇಳ್ಬೋದು ನಾನು.